ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P we are silks showroom Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ P we are silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ಮತ್ತು ದಲಿತ ಸೇನೆ ಚಿಂತಾಮಣಿ ವತಿಯಿಂದ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಮಾರ್ಚ್ ಹದಿನೆಂಟರಂದು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ ನಗರಸಭೆಯ ಆವರಣದಲ್ಲಿ ನಗರಸಭೆಯ ಪೌರ ಸಿಬ್ಬಂದಿಯವರಿಗೆ ಹಾಗೂ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಕೋಲಾರದ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಮತ್ತು ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರುವುದಾಗಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ಅಧ್ಯಕ್ಷ ಬೀಡಾ ಶ್ರೀನಿವಾಸ್ ತಿಳಿಸಿದ್ದಾರೆ. ಇನ್ನು ಈ ಶಿಬಿರದಲ್ಲಿ ಕಣ್ಣು, ಮೂಳೆ, ಚರ್ಮ ಹಾಗೂ ಸಾಮಾನ್ಯ ತೊಂದರೆಗಳಿಗೆ ವೈದ್ಯರು ತಪಾಸಣೆ ನಡೆಸಿದ ನಂತರ ವೈದ್ಯರ ಸಲಹೆಯಂತೆ ಉಚಿತ ಔಷಧಿಯನ್ನು ಸಹ ನೀಡಲಾಗುವುದು. ಆದ ಕಾರಣ ಸಕಾಲಕ್ಕೆ ನಗರಸಭೆಯ ಪೌರಕಾರ್ಮಿಕರು, ಸಿಬ್ಬಂದಿ ಮತ್ತು ಸಾರ್ವಜನಿಕರು ಹಾಜ ಹಾಜರಾಗಿ ಉಚಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳುವಂತೆ ಬೀಡಾ ಶ್ರೀನಿವಾಸ್ ಮನವಿ ಮಾಡಿದ್ದಾರೆ.
ಜೈ ಭೀಮ್, ಜೈ ದಲಿತ ಸೇನೆ. ಮೊದಲನೇದಾಗಿ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆಗಳು ತಿಳಿಸ್ತೀನಿ. ಏನಿವತ್ತು ನಾನು ಪತ್ರಿಕಾ ಮುಂದೆ ಬಂದು ಮಾತಾಡೋಕ್ಕೆ ವಿಚಾರ ಏನಂದರೆ, ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವ್ರದ್ದು ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಈ ಒಂದು ಮೂಲಕ ತಿಳಿಸ್ತೀನಿ. ಅಣ್ಣ ಅವ್ರದ್ದು ಹುಟ್ಟುಹಬ್ಬ ಇರೋದ್ರಿಂದ ನಮ್ಮ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ವತಿಯಿಂದ ನಮ್ಮ ಪೌರ ಕಾರ್ಮಿಕರಿಗೆ, ನಮ್ಮ ನಗರಸಭೆ ಸಿಬ್ಬಂದಿಯವರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಮಾಡಬೇಕಾಗಿ ನಮ್ಮ ನಗ ನಗ ನಮ್ಮ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ ತೀರ್ಮಾನ ಮಾಡಿದ್ದೀವಿ. ಆ ಒಂದು ಇದರಿಂದನೇ ಇವತ್ತು ನಾವು ವೈದ್ಯಾಧಿಕಾರಿಗೆ ಮನವಿಯನ್ನು ಕೊಟ್ಟು ಇವತ್ತು ಆ, ಆದೇಶವನ್ನು ಪಡ್ಕೊಂಡಿದ್ದೀವಿ. ನಾಳೆ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಗೆ ನಲವತ್ತು ಜನ ವೈದ್ಯಾರ್ಥಿಗಳು ಸ್ಟಾಫ್ ಬರ್ತಾರೆ. ಈ ಒಂದು ಆರೋಗ್ಯ ಶಿಬಿರಕ್ಕೆ ಎಲ್ಲರೂ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಗರಸಭೆ ಪೌರ ಕಾರ್ಮಿಕರಲ್ಲಿ ಸ್ಥಳ ಬಂದು ನಗರಸಭೆ ಆವರಣದಲ್ಲಿ, ನಗರಸಭೆ ಒಳಗಡೆ ಈ ಒಂದು ಆರೋಗ್ಯ ಶಿಬಿರವನ್ನು ನಡೆಯುತ್ತೆ. ಆರೋಗ್ಯ ಶಿಬಿರ ನೆಗೆ- ನಡೆದ ನಂತರ ಅಣ್ಣ ಅವರು ಹುಟ್ಟುಹಬ್ಬ ಪ್ರಯುಕ್ತವಾಗಿ ಒಂದು ಕೇಕನ್ನು ಕಟ್ ಮಾಡ್ತೀವಿ. ಕೇಕ್ ಕಟ್ ಮಾಡಿದ ನಂತರ ಊಟ ವ್ಯವಸ್ಥೆಯನ್ನು ಏರ್ಪಾಡು ಮಾಡಿದ್ದೀವಿ. ಎಲ್ಲ ನನ್ನ ಅಣ್ಣ ಅಭಿಮಾನಿಗಳು ಮತ್ತು ನಮ್ಮ ಪೌರ ಕಾರ್ಮಿಕರು, ಸಿಬ್ಬಂದಿಯವರು, ಈ ಒಂದು ನಗರಸಭೆ ನಗರಸಭೆ ಪೌರಾಯುಕ್ತರಾದ ಜಿ ಎನ್ ಚಲಪತಿ ಅಣ್ಣ ಅವರು ಈ ಒಂದು ಕಾರ್ಯಕ್ರಮವನ್ನು ಮುಂದೆ ನಿಂತು ಅವ್ರ ಸಮಕ್ಷದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಾಗಲ್ಲಿ ನಾನು ನಗರಸಭೆ ಪೌ ನಗರಸಭೆ ಪೌರಾಯುಕ್ತರಿಗೆ ಚಲಪತಿ ಅಣ್ಣವರಿಗೆ ಅಭಿನಂದನೆಗಳು ತಿಳಿಸ್ತೀನಿ. ಇದು ಮಾಡಬೇಕಂತ ಹೇಳ್ಬಿಟ್ಟು ಅವ್ರನ್ನ ಇದು ಮಾಡಿದ್ದೀನಿ. ಅವರು ನಾನು ಈ ಥರ ಒಂದು ಕಾರ್ಯಕ್ರಮ ಮಾಡ್ಬೇಕು ಸರ್ ಅಂತ ಹೇಳಿದಾನೆ ನನಗೆ ಇಮಿಡಿಯೇಟ್ಲಿನೂ ಅವರು ಒಂದು ಅನುಮತಿಯನ್ನು ಕೊಟ್ಟರು. ನೀವು ಈ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಈ ಒಂದು ಒಳ್ಳೆ ಕೆಲಸಕ್ಕೆ ನಾನು ಯಾವತ್ತೂ ನಾನು ನಿಮ್ಮ ಜೊತೆಗೆ ಬಂದು ಕೈ ತೋರಿಸಿ ಅಂದ್ಬಿಟ್ಟು ಜಿ ಎನ್ ಚಲಪತಿ ಅಣ್ಣವರು ನನಗೆ ಅನುಮತಿಯನ್ನು ನೀಡಿ ನಮ್ಮ ನಗರಸಭೆ ಪೌರ ಕಾರ್ಮಿಕರಿಗೆ ಎಲ್ಲರಿಗೂ ಇಂಟಿಮೇಷನ್ ಕೊಟ್ಟು ಈ ಒಂದು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲರೂ ನನಗೆ ಅವರು ಅವರು ಸಮೇತ ನಾನು ಆ, ಅನುಮತಿಯನ್ನು ಪಡೆದಿದ್ದೀನಿ. ದಯವಿಟ್ಟು ಎಲ್ಲರೂ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣಗೆ ಮುಂಚಿತವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಈ ಒಂದು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ದಲಿತ ಸೇನೆ.
ಜೈ ಎಂ ಸಿ ಸುಧಾಕರಣ್ಣ. ಮುಂಚಿತವಾಗಿ ಎಂ ಸಿ ಸುಧಾಕರಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾರೀಕು ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಕಣ್ಣು, ಮೂಳೆ, ಚರ್ಮ ಹಾಗೂ ಸಾಮಾನ್ಯ ತೊಂದರೆಗಳ ವೈದ್ಯರ ಸಲಹೆ, ಉಚಿತ ಔಷಧಿ ನೀಡಲಾಗುವುದು. ಈ ಶಿಬಿರವನ್ನು ಉಪಯೋಗಿಸಿಕೊಳ್ಳಬೇಕಾಗಿ ವಿನಂತಿ. ಎಲ್ಲ ಮತಬಾಂಧವರಲ್ಲಿ, ಈ ತಾಲೂಕಿನ, ಈ ಕ್ಷೇತ್ರದ ಎಲ್ಲ ಎಂ ಸಿ ಸುಧಾಕರ್ ರೆಡ್ಡಿ ಅಣ್ಣನವರ ಅಭಿಮಾನಿಗಳು ಹಾಗೂ ಮತಬಾಂಧವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ತುಂಬ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಜೈ M C M C S ಅಣ್ಣ.
ಹುಟ್ಟುಹಬ್ಬದ ಶುಭಾಶಯಗಳು.
ಶುಭಾಶಯಗಳು ಅಣ್ಣ ಅವ್ರಿಗೆ.
ಮೊದಲನೇ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಡೈ ಎಂ ಡೈ ಎಂ ಸಿ ಸುಧಾಕರ್ ರೆಡ್ಡಿ ಅಣ್ಣಗೆ.
ಅಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಒಂದು ವಿಚಾರ ಕ್ಷಮೆ ಇರಲಿ, ಆವಾಗಲೇ ಮಾತಾಡಿದಾಗ ವೈದ್ಯರದು ನಾನು ಅಡ್ರೆಸ್ ಹೇಳಿರಲಿಲ್ಲ. ಆ ಒಂದು ರೀತಿಯಿಂದ ಅಡ್ರೆಸ್ಸನ್ನು ನಾನು ಹೇಳೋಕ್ಕೆ ಮತ್ತೆ ಬಂದಿದ್ದೀನಿ. ನನ್ನ ಅಣ್ಣ ಆರೋಗ್ಯ ಶಿಬಿರವನ್ನು ನಡೆಸ್ಕೊಡೋದು ಆರ್ ಎಲ್ ಜಲಪ್ಪ ಆಸ್ಪತ್ರೆಯಿಂದ ಟಮ್ಕ ಅವರು ವೈದ್ಯ ವೈದ್ಯಾಧಿಕರ ಇದರಿಂದ ಕೋಲಾರದಿಂದ ನಾಳೆ ವೈದ್ಯಾಧಿಕಾರಿ ಬಂದು ಈ ಒಂದು ಉಚಿತ ಶಿಬಿರವನ್ನು ನಡೆಸ್ಕೊಡ್ಬೇಕು ನಡೆಸ್ಕೊಡ್ತಾ ಇದ್ದಾರೆ. ಆ ಒಂದು ಇದರಿಂದ ಆವಾಗಲೇ ನಾನು ಹೇಳೋದು ಮರ್ತುಬಿಟ್ಟಿದ್ದೆ, ಕ್ಷಮೆ ಇರಬೇಕಾಗಿ ತಮ್ಮಲ್ಲಿ ಕೋರ್ತಿದ್ದೀನಿ.